ಪಕ್ಷದ ನೂತನ ಪದಾಧಿಕಾರಿಗಳ ನೇಮಕ ಹಾಗೂ ಜವಾಬ್ದಾರಿಗಳನ್ನ ವಹಿಸ್ತಕ್ಕಂಥ ಈ ಒಂದು ಸಭೆಯನ್ನ ಕರೆಯಲಾಗಿತ್ತು. ಈ ದಿನ ಸಭೆಗೆ ಸೇರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಮೊದಲನೇದಾಗಿ ಬೇಲೂರು ತಾಲೂಕಿನ ತಾಲೂಕು ಸಮಿತಿಯ ಉಪಾಧ್ಯಕ್ಷರನ್ನಾಗಿ ರಿಯಾಜ್ ಅಹಮದ್ ರವರನ್ನ
ಅಲ್ಲ, ಒಂದು ನಿಮಿಷ, ತಾಲೂಕು ಅಧ್ಯಕ್ಷರಾಗಿ.
ಈ ಹಿಂದೆ ನಿರಂತರವಾಗಿ 2-3 ವರ್ಷಗಳಿಂದ ಸಕ್ರಿಯವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಆದೇಶ್ ಅವರನ್ನ ಅಧ್ಯಕ್ಷರನ್ನಾಗಿ ಮತ್ತೊಮ್ಮೆ ಎಲ್ಲರ ಸರ್ವಾನುಮತದಿಂದ ಆಯ್ಕೆ ಮಾಡಿ ಮುಂದುವರಿಸಬೇಕೆಂದು ಈ ಒಂದು ಸಭೆ ತೀರ್ಮಾನಿಸಿದೆ. ಹಾಗೆಯೇ ಬೇಲೂರು ತಾಲೂಕು ಘಟಕದ ಉಪಾಧ್ಯಕ್ಷರನ್ನಾಗಿ ರಿಯಾಜ್ ಅಹಮದ್ ರವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿ ಆದೇಶ ಮಾಡಲಾಗಿದೆ.
ಅಭಿನಂದನೆಗಳು ರಿಯಾಜ್ ಅವರೇ. ಅಲ್ಲ, ಒಬ್ರು ಫೋಟೋ ಮಾಡ್ಕೊಂಡು ಒಂದೊಂದು ಸಿಂಗಲ್ ಆಗಿ.
ಹಾಗೇನೆ ಸೋಮಶೇಖರ ತಟ್ಟೆಹಳ್ಳಿ ಅವರಿಗೆ ಬೇಲೂರು ತಾಲೂಕು ಘಟಕದ ಕಾರ್ಯದರ್ಶಿಯ ಜವಾಬ್ದಾರಿಯನ್ನ ಕೊಡ್ತಾ ಇದ್ದೀವಿ.
ಆಯ್ತಾ? ಫೋಟೋ ಅಲ್ಲ, ಫೋಟೋ ಯಾರು?
ಫೋಟೋ ಹೊಡಿತೀವಿ.
ಫೋಟೋ ಯಾರು ತಗೊಂಡಿದ್ದಾರೆ?
ಅಲ್ಲ, ಫೋಟೋ ಒಬ್ಬರು ತಾಯಿಗೆ ಒಬ್ರು.
ಫೋಟೋ ಒಬ್ರು ತಗೊಳ್ಳಿ.
ಆಯ್ತಾ?
ಸಚಿನ್, ಫೋಟೋ ತಗೊಳ್ಳಿ ಒಂದು.
ಮೇಡಮ್ ಫೋಟೋ ತೆಗಿತಾರೆ ಬಿಡಿ.
ಹಾಂ ಮೇಡಮ್.
ಮೇಡಮ್, ಎಲ್ಲ ಒಂದೊಂದು ಫೋಟೋ ನೀಟಾಗಿ ಅಲ್ಲೇ ಕೂತ್ಕೊಳ್ಳಿ ಮೇಡಮ್.
ಬನ್ನಿ, ನೀವು ಹಿಂಗ್ ಬನ್ನಿ. ಅಲ್ಲ, ನೀವು ಅಲ್ಲಿ ಆಯ್ತು.
ಮೇಡಮ್ ಫೋಟೋ.
ಒಂದೊಂದು ಫೋಟೋ ಸಾಕು, ಬನ್ನಿ.
ಸೋಮಶೇಖರ್ ತಟ್ಟೆಹಳ್ಳಿ ಅವರು.
ಅಭಿನಂದನೆಗಳು ಸೋಮಣ್ಣ.
ಹಾಗೆ ಬೇಲೂರು ತಾಲೂಕು ಘಟಕದ ಕಾರ್ಯದರ್ಶಿಯಾಗಿ ಸುರೇಶ್ ಕೆ ಬಿದ್ರೆ ಇವರಿಗೆ ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀವಿ. ಆಯ್ತು, ಸುರೇಶ್.
ಸುರೇಶ್ ಅವರು. ಕೇಬಿದ್ರೆ ಯಾರು? ಯಾರು ಸುರೇಶ್ ಕೇಬಿದ್ರೆ? ಯಾರು, ನೀನೇನಾ? ಕೇಬಿದ್ರೆ?
ಆಯ್ತು, ಆಯ್ತು, ಆಯ್ತು.
ಹಾ, ಇರ್ಲಿ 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 ಇರ್ಲಿ.
ಹಾಗೇನೆ ನಮ್ಮ KRS ಪಾರ್ಟಿನ ಧ್ಯೇಯ ಉದ್ದೇಶಗಳನ್ನ ಮೆಚ್ಚಿ ಬೇಲೂರು ತಾಲೂಕು ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿ ಕುಮಾರಸ್ವಾಮಿ ಅವರು ಜವಾಬ್ದಾರಿಯನ್ನು ತಗೊಳ್ಬೇಕು.
ಬಂದಿಲ್ಲ.
ಹಾಗೇನೆ ಬೇಲೂರು ತಾಲೂಕು ಸಂಘಟನಾ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್ NH.
ಧನ್ಯವಾದಗಳು, ನಮ್ಮ ಪಕ್ಷಕ್ಕೆ ಸ್ವಾಗತ.
ಹಾಗೇನೆ ಸುನೀಲ್ ಬೆಳ್ಳೋಟೆಯವರು, ಇವರನ್ನ ಸಹ ಕಾರ್ಯದರ್ಶಿಯನ್ನಾಗಿ ಜವಾಬ್ದಾರಿಯನ್ನು ಕೊಡಲಾಗಿದೆ. ಅವರು ಇವತ್ತು ಬಂದಿಲ್ಲ.
ಅಧ್ಯಕ್ಷ.
ಹಾಗೇನೆ ನಮ್ಮ ಒಂದು ಪಕ್ಷದ ತತ್ವ ಸಿದ್ಧಾಂತವನ್ನು ಮೆಚ್ಚಿ ಮಹಿಳಾ ಘಟಕದ ಅಧ್ಯಕ್ಷ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ರಂಜಿತಾ KS ಅವರು ತಗೊಂತಾ ಇದ್ದಾರೆ. ಅವರಿಗೆ ನಮ್ಮ ಪಕ್ಷಕ್ಕೆ ಸ್ವಾಗತ.
ಅಭಿನಂದನೆಗಳು ಮೇಡಮ್. ಏನ್ ನಿರಂತರವಾಗಿ ನಿಮ್ಮ ಸೇವೆ ನಮ್ಮ ಪಕ್ಷಕ್ಕಿರಲಿ.
ಹಾಗೆಯೇ ವೇದಾ RS ರವರು ಮಹಿಳಾ ಘಟಕದ ಉಪಾಧ್ಯಕ್ಷರನ್ನ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ದಾರೆ.
Congratulations madam.
ಹಾಗೆಯೇ ಸುಪ್ರೀತಾ CS GS Honnenahalli ಇವರು ಮಹಿಳಾ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ದಾರೆ. ಹಾಗೆಯೇ ರೇಣುಕಮ್ಮ ತಿರುಮಲನಹಳ್ಳಿ ಇವರು ಸಹ ಮಹಿಳಾ ಘಟಕದ ಸಂಘಟನಾ ಕಾರ್ಯದರ್ಶಿ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ.
ಅಭಿನಂದನೆಗಳು.
ಹಾಗೆಯೇ ಸಂಗೀತಾ ಕರಗಡ ಇವರು ಸಹ ಮಹಿಳಾ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ.
ಅಭಿನಂದನೆಗಳು ಮೇಡಮ್.
ಹಾಗೆ ಮಧು RS Rajan Shiriyur ಇವರು KRS ಪಕ್ಷ ಬೇಲೂರು ತಾಲೂಕಿನ ಆಟೋ ಘಟಕದ ಅಧ್ಯಕ್ಷರಾಗಿ ನೇಮಕವಾಗಿರ್ತಾರೆ.
ಅಭಿನಂದನೆಗಳು. ಧನ್ಯವಾದಗಳು ಸರ್. ನಿಮ್ಮ ಸೇವೆ ಇನ್ನೂ ಹೆಚ್ಚು ಹೆಚ್ಚಾಗಬೇಕು ನಮ್ಮ ಪಕ್ಷಕ್ಕೆ.
ಮತ್ತು ಭ್ರಷ್ಟಾಚಾರ ಕಾಣದೆ ಆಟೋದಲ್ಲಿ ಕೈ ನೀವೇ ಹೇಳುವಾಗೆಲ್ಲ.
ಆಯ್ತಾ?
ಹಾಗೆ ಪ್ರಕಾಶ್ RS Rajan Shiriyur ಇವರು ಬೇಲೂರು ತಾಲೂಕು KRS ಪಕ್ಷದ ಆಟೋ ಘಟಕದ ಉಪಾಧ್ಯಕ್ಷರಾಗಿ ನೇಮಕ ಆಗಿರ್ತಾರೆ.
ಬನ್ನಿ ಪ್ರಕಾಶ್. ಅಭಿನಂದನೆಗಳು. ಈಗ ಹೇಳಿರಲ್ಲ ಹಂಗೆ ಭ್ರಷ್ಟಾಚಾರದ ನಿಮ್ಗೆ ಹೋರಾಟ ಇರಲಿ ನಿರಂತರವಾಗಿ.
ಹಾಗೆ ಶ್ರೀ ಲೋಕೇಶ್ ಅವರು ಬೇಲೂರು ಇವರು ಆಟೋ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ತಗೊಳ್ಬೇಕು.
ನೀವು ಬನ್ನಿ, ಸಂಘಟನಾ ಕಾರ್ಯದರ್ಶಿ ನೀವೇ ಬನ್ನಿ ಸರ್.
ಬನ್ನಿ ಬನ್ನಿ, ನೀವು ಬೇಕು ಮಾತಾಡ.
ನೀವು
ನೀವು ಹನಿಗೆ ಹೇಳ್ತಿದ್ರ ಹನಿ ಮಾತಾಡ್ತದ ಅಥವಾ ನಮ್ಗೆ ಹೇಳ್ತಿದ್ರ?
ಸಂಘಟನಾ ಕಾರ್ಯದರ್ಶಿ ನೀವು ಇನ್ನು ಸಂಘಟನೆ ಮಾಡ್ಬೇಕು ನಮ್ಮ ಪಕ್ಷದ ಪರವಾಗಿ.
ಅದೇ ಅದೇ.
ಫಾರೆಸ್ಟ್ ಬ್ಯಾಂಕ್ ಬಗ್ಗೆ ಒಂಚೂರು ಅದ್ರ ಬಗ್ಗೆ ಏನಾದ್ರು ಮಾಡಿಸಿ.
ಅಭಿನಂದನೆಗಳು ಸರ್.
ಸರ್ ಅಭಿನಂದನೆ ಸರ್,
MLAಗಳು ಹಾಕಿಕೊಂಡೆಲ್ಲ ಮಾಡ್ಕೊಟ್ಟಿಯಾರ.
ನೀವು ಹನಿ ಇಷ್ಟ ತನಕ ಮಾತಾಡಿ, ನೀವೇ ಪೋಸ್ಟ್ ಕಾಣಲ್ಲ ಅಂದ್ರೆ
ನೀವು ಫೈರ್ ಬ್ರ್ಯಾಂಡ್ ಸರ್ ಬೇಕು.
ಹಾಗೇನೆ ಬೇಲೂರು ತಾಲೂಕಿನ ರೈತ ಘಟಕ, ದೇಶದ ಬೆನ್ನೆಲುಬು ಆಗಿರ್ತಕ್ಕಂಥ ರೈತ ಘಟಕದ ಅಧ್ಯಕ್ಷರಾಗಿ ಶ್ರೀ HB Basavaraju ಅವರು ಜವಾಬ್ದಾರಿ ತಗೊಂಡಿರ್ತಾರೆ.
ಫೈರ್ ಬ್ರಾಂಡ್. ನಮಸ್ತೆ ಬಸವರಾಜ್, ಅಭಿನಂದನೆಗಳು. ರೈತ ಘಟಕ ಒಂದು ಮುಖ್ಯವಾದ ಘಟಕ.
ಚಲೋ
ಈಗ ತೆಗಿ ಮೇಡಮ್. ಅಭಿನಂದನೆಗಳು ಸರ್.
ಮೇಡಮ್ ಇನ್ನೊಂದು ಫೋಟೋ ಇದೆ.
ಹಾಂ, ಆಯ್ತು, ನೀವು ಹಾಕಿ.
ಹಾ.
ಇನ್ನ
ಇನ್ನು ಬಂದಿರೋದ್ರಲ್ಲಿ ಯಾರಿಗಾರು ಹುದ್ದೆಗಳು ಕೊಟ್ಟಿಲ್ಲ ಅನ್ನೋರು ಯಾರು ಇದ್ರೆ ಹೇಳಿ ತಿಳಿಸಿ.
ತಾವು ಸ್ವಯಂಪ್ರೇರಿತರಾಗಿ ಜವಾಬ್ದಾರಿ ತಗೊಳತಕ್ಕಂಥ ದಯವಿಟ್ಟು ಮುಂದೆ ಬನ್ನಿ, ಜವಾಬ್ದಾರಿ ತಗೊಳ್ಳಿ.
ಯಾರಿಗೆ ಕೊಟ್ಟಿಲ್ಲ ಅನ್ನೋರು ಹೇಳಿ. ಇಲ್ಲಿ ಬಂದಿರೋದ್ರಲ್ಲಿ ಎಲ್ಲರಿಗೂ ಆಗಿದೆ ಅಲ್ವಾ ಜವಾಬ್ದಾರಿಗಳ ಘೋಷಣೆ?
ನಿಮ್ಮ ಜೊತೆಯಲ್ಲಿ KRS party ಅವ್ರಿಗೆ ಕೆಲಸ ಮಾಡೋಂಥವ್ರಿದ್ರೆ ಅವರನ್ನು ಗುರುತಿಸಿ ಒಬ್ಬ ಅಧ್ಯಕ್ಷರಿಗೆ ಹೇಳಿದ್ರೆ ಅವ್ರಿಗೂ ಮುಂದಿನ ದಿನಗಳಲ್ಲಿ ಆದೇಶ ಪತ್ರಗಳನ್ನ ಕೊಡ್ತಾರೆ. ಕೆಲಸ ಮಾಡಕ್
ಈಗ ಏನು ಬೇಲೂರು ತಾಲೂಕು ಜವಾಬ್ದಾರಿಗಳನ್ನ ಹಂಚಿಕೆ ಮಾಡಿರ್ತಕ್ಕಂಥ ನಮ್ಮ ಉಮೇಶ್ ಬೆಳಗುಂಬ ಅವರಿಗೆ ಒಂದು ವಾರದ ಮುಂಚೆ ಕೇಳ್ಕೊಂಡೆ ಬರ್ಬೇಕು ಅಂತ. ಅವ್ರು ಖಂಡಿತವಾಗ್ಲೂ ನೀವು ಯಾವತ್ತು ಕರಿತೀರಾ ಅವತ್ತು ನಾನು ಬಿಡುವು ಮಾಡ್ಕೊಂಡ್ ಬರ್ತೀನಿ, ನೀವ್ ಹೇಳಿದ ದಿವಸ ನಾನು ಬರ್ತೀನಿ ಅಂತ ತುಂಬಾ ನಮ್ಗೆ ಜಿಲ್ಲಾಧ್ಯಕ್ಷರಾಗಿ ತುಂಬಾ ನಮಗೆ ಸಹಕಾರ ಕೊಡ್ತಾರೆ. ಹೇಳ್ಬಾರ್ದು ಅವ್ರ ಸಹಕಾರ ಅಷ್ಟೊಂದು. ಯಾವಾಗ್ಲೇ ಫೋನ್ ಮಾಡ್ಲಿ, ಎಷ್ಟೊತ್ತಿನಲ್ಲೇ ಆಗ್ಲಿ ಅವರು ನಮ್ಗೆ ಜನಗಳಿಗೆ ಸ್ಪಂದಿಸ್ತಾರೆ. ನಮ್ಗೆ ಒಳ್ಳೆ ಒಂದು ಜಿಲ್ಲಾಧ್ಯಕ್ಷರು ಸಿಕ್ಕಿರೋದು ನಮ್ದೊಂದು ಖುಷಿಯಾದ ವಿಚಾರ. ಒಳ್ಳೆ ಜಿಲ್ಲಾಧ್ಯಕ್ಷರು ಸಿಕ್ಕಿದ್ದಾರೆ.
ಸರಿ, ಕ್ಲೋಸ್ ಮಾಡಿ.
ಹಾಗೆ ಎಲ್ಲರೂ ಇವ್ರು ಜಿಲ್ಲಾಧ್ಯಕ್ಷರು ಒಂದು ಇದರಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಜಿಲ್ಲೆಗೂ ಒಳ್ಳೆ ಹೆಸರು ತರ್ತಾ, ನಮ್ಮ ತಾಲೂಕಿಗೂ ಒಳ್ಳೆ ಹೆಸರು ತರ್ತಾ KRS ಪಾರ್ಟಿನ ಬೆಳೆಸ್ಬೇಕು ಅಂತ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರೂ ನಾನು ಕೈ ಮುಗಿದು ಬೇಡ್ಕೋತೀನಿ. ಎಲ್ಲರೂ KRS ಪಕ್ಷ ಬೆಳವಣಿಗೆಗೆ ಶ್ರಮಿಸೋಣ ಅಂತ. ಹಾಗೆ ನಿಮ್ಗೆ ಏನೇನು ಹುದ್ದೆಗಳು ಕೊಟ್ಟಿದ್ದೀವಿ ಆ ಜವಾಬ್ದಾರಿಗಳನ್ನ ನೀವು ಸರ್ಕಾರಿ ಕಚೇರಿಗಳನ್ನ ಹೋದಾಗ ನೀವು ಹುದ್ದೆಗಳನ್ನ ಹೇಳಿ ನಿಮ್ಮ ಕೆಲಸಗಳನ್ನ ಮಾಡಿಸ್ಕೊಬೋದು. ಯಾವುದೇ ಲಂಚ ಕೊಡಬೇಡಿ. ಅಲ್ಲಿ ನಿಮ್ಗೆ ನೀವು ಹುದ್ದೆ ಹೇಳಿದ್ರು ಕೂಡ ಅವ್ರೇನಾದ್ರು ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ತಾಲೂಕು ಅಧ್ಯಕ್ಷರಾಗಿ ನಾವಿರ್ತೀವಿ, ನಮಗೆ ಫೋನ್ ಮಾಡಿ. ಆಗ ಅದಕ್ಕೂ ಅವ್ರೇನಾದ್ರು ರೆಸ್ಪಾಂಡ್ ಮಾಡಲಿಲ್ಲ ಅಂದ್ರೆ ಜಿಲ್ಲಾ ಕಾರ್ಯದರ್ಶಿಗಳಾಗಿ ಇವ್ರು ಇರ್ತಾರೆ, ಅವ್ರಿಗೆ ಫೋನ್ ಮಾಡಿ. ಅದಕ್ಕೂ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಜಿಲ್ಲಾಧ್ಯಕ್ಷರಾಗಿ ಉಮೇಶ್ ಬೆಳಗುಂಬ ಅವರು ಇರ್ತಾರೆ, ಅವರನ್ನ ಸಂಪರ್ಕ ಮಾಡಿ. ಹಾಗೆ ಈಗ ರೈತ ಘಟಕದ ಅಧ್ಯಕ್ಷರಾಗಿ ಬಸವರಾಜ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ರೈತರು ಏನಾದ್ರು ಸಮಸ್ಯೆಗಳಿದ್ರೆ ಬೇಲೂರು ತಾಲೂಕಿನಲ್ಲಿ ಈಗ ಏನ್ ಲೈವ್ ನೋಡ್ತಿದ್ದಾರೆ ಪ್ರತಿಯೊಬ್ರು ರೈತ ಸಂಘಟನೆಯಿಂದ ಏನೇ ಸಮಸ್ಯೆಗಳು ಬಂದ್ರು ರೈತ ವರ್ಗಗಳಿಗೆ ಯಾವುದೇ ಸಮಸ್ಯೆಗಳು ಬಂದ್ರು ಬಸವರಾಜ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಫೇಸ್ಬುಕ್ ಪೇಜ್ಗಳಲ್ಲಿ ಸಿಗುತ್ತೆ. ಇನ್ ಮುಂದೆ ಅವರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ನೇರವಾಗಿ ಯಾವುದೇ ಲಂಚ ಇಲ್ದಲೆ ಡೈರೆಕ್ಟ್ ಆಗಿ ಕೆಲಸ ಮಾಡಿಸ್ಕೊಡ್ತಾರೆ ರೈತರುಗಳಿಗೆ ಅನ್ನೋ ಒಂದು ನಾವು ಆಶ್ವಾಸನೆ ಕೊಡ್ತಾ ಇದೀವಿ. ಈಗ ಪ್ರತಿಯೊಬ್ರು ಅಷ್ಟೇ ನಮ್ಮ ಪಕ್ಷದ ಏಳಿಗೆಗಾಗಿ ಶ್ರಮಿಸಬೇಕು ಅಂತ ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊತೀನಿ.
ಬನ್ನಿ.
ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮಾತಾಡೋರಿದ್ದೀರಾ? ಮಾತಾಡ್ತೀರಾ ಸಚಿವರೇ? ಸರ್, ನೀವೇನಾದ್ರು ಮಾತಾಡ್ತೀರಾ ರೈತ ಸಂಘದ ಬಗ್ಗೆ?
ಮಾತಾಡ್ತೀರಾ?
ಸರಿ, ಮಾತಾಡಿ.
ಸರಿ
ಫೈನಲ್
ಸರಿ, ಒಂದು ನಿಮಿಷ.
ಇದುವರೆಗೂ ಇವತ್ತಿನ ಒಂದು ಏನು ಬೇಲೂರಿನಲ್ಲಿ ಮುಖ್ಯ ಘಟಕ, ಮಹಿಳಾ ಘಟಕ, ಆಟೋ ಘಟಕ ಮತ್ತು ರೈತ ಘಟಕ ಒಂದು ಕಾರ್ಯಕ್ರಮ ಪದಾಧಿಕಾರಿಗಳಿಗೆ ಆದೇಶ ಪತ್ರವನ್ನು ವಿತರಿಸಲಾಯಿತು. ಇದು ಒಂದು ತುಂಬಾ ಅತ್ಯುತ್ತಮವಾದ ಯಶಸ್ವಿ ಕಾರ್ಯಕ್ರಮ. ಇದ್ರ ಜೊತೆಗೆ ಏನು ಅಂದ್ರೆ ನಮ್ಮ KRS ಜೊತೆ ರೈತ ಸಂಘ ಇದೊಂದು ಅಣ್ಣ ತಮ್ಮ ಇದ್ದಂಗೆ. ಇಲ್ಲಿ ಯಾರು ಕೋಟ್ಯಾಧಿಪತಿಗಳು ಬರ್ತಾ ಇಲ್ಲ, ಕೋಟ್ಯಾಧಿಪತಿಗಳೆಲ್ಲ ಭ್ರಷ್ಟಾಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಬರ್ತಾ ಇರೋರು ಯಾರು? ನೊಂದಿರೋರು ಅಂದ್ರೆ ರೈತರು. ನಾವು ರೈತರ ಮಕ್ಕಳೇ ತಾನೇ ಇಲ್ಲಿ ಬಂದಿರೋರು. ಯಾರು ಇಲ್ಲಿ ಯಾರು ದೊಡ್ಡ ಕೋಟ್ಯಾಧಿಪತಿಗಳು ಮಕ್ಕಳಿಲ್ಲ. KRS ಜೊತೆ ನಿರಂತರವಾಗಿ ರೈತ ಇಲ್ಲಿ ನಮ್ಮ ಬೇಲೂರಿನಿಂದಲೇ ಶುರುವಾಗಿದೆ. ರೈತ ಘಟಕ ಒಂದು ಅಣ್ಣ ತಮ್ಮ ಇದ್ದಂಗೆ ಬಂದಿರೋದಕ್ಕೆ ನಿಮಗೆ ತಮಗೆ ಅಭಿನಂದನೆಗಳು. ಮತ್ತೆ ಎರಡನೇ ಬಾರಿ ನಮ್ಮ ಬೇಲೂರಿನ ಮೊದಲಿಂದ ನಮ್ಮ ಜೊತೆ ನಾನ್ ತಾಲೂಕು ಅಧ್ಯಕ್ಷ ಆಯ್ತವರು, ಆದೇಶ್ ಅವರು ಕೆಲಸ ಮಾಡ್ತಿದ್ರು. ಈಗ ಎರಡನೇ ಬಾರಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಆದೇಶ ಅವರಿಗೆ ಅಭಿನಂದನೆಗಳು. ತಮ್ಮೆಲ್ಲರ ಸಹಕಾರ ಮತ್ತು ನಮ್ಮ ಇಬ್ಬರು ಜಿಲ್ಲಾ, ಇವತ್ತು ನಮ್ಮ ಬೇಲೂರಿನಲ್ಲಿ ಇಬ್ಬರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳು ಸಚಿನ್ ಅವರು ಮತ್ತು ನಮ್ಮ ವರ್ಷ ಅವರು ನಮ್ಮ ಜೊತೆ ನಿರಂತರವಾಗಿ ಕೈ ಜೋಡಿಸ್ಕೊಂಡು ನಮ್ಗೆ ಎಲ್ಲಾ ರೀತಿ ಸಹಕಾರ ಕೊಟ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಅಭಿನಂದನೆಗಳು. ಮತ್ತು ಅರಸೀಕೆರೆಯಿಂದ ನಮ್ಮ ಅಧ್ಯಕ್ಷರಾದ ಶರಣ್ ಅವರು ಬಂದಿದ್ದಾರೆ. ಇನ್ನು ಅನಿಲ್ ಅವರು, ನಮ್ಮ ಸೋಮಣ್ಣ ಅವರು, ಇನ್ನೆಲ್ಲ ರಿಯಾಜ್ ಅವರು, ಎಲ್ಲ ನೂತನವಾಗಿ ಆಯ್ಕೆಯಾಗಿರುವಂತ ಎಲ್ಲರಿಗೂ ಸರ್ವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಧನ್ಯವಾದಗಳು. ಘೋಷಣೆ.